ಅಂತ ಹೇಳಲಾಗ್ತಾ ಇದೆ. ನಾನು ಆಗ್ಲೇ ಹೇಳ್ದೆ, ಇಂಥ ಪ್ರಕರಣಗಳಲ್ಲಿ ಯಾವುದೇ ಆರೋಪಿಯನ್ನ ವಶಕ್ಕೆ ಪಡೆದಂತ ಸಂದರ್ಭದಲ್ಲಿ ಅಥವಾ ಕಸ್ಟಡಿಗೆ ಪಡೆದುಕೊಳ್ತಾರೆ ಅನ್ನೋ ಸಂದರ್ಭದಲ್ಲಿ ಮೆಡಿಕಲ್ ಟೆಸ್ಟ್ ಆಗೇ ಆಗುತ್ತೆ, ಅದು ಸಹಜ ಪ್ರಕ್ರಿಯೆಗಳು. ಸೊ ಇಲ್ಲೂ ಕೂಡ ಆ ರೀತಿ ಪ್ರಕ್ರಿಯೆಗಳು ಸಾಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. Republic Kannada ಸ್ಪಾಟ್ ಇಂದ ಪ್ರತಿ ಕ್ಷಣದ ಮಾಹಿತಿಯನ್ನ ನಿಮ್ಮ ತನಕ ತಲುಪಿಸುವ ಕೆಲಸ ಮಾಡ್ತಾ ಇದೆ. ಬಟ್ ಈಗಿರುವಂತಹ ಪ್ರಶ್ನೆ, ಎಷ್ಟು ದಿನ ಕಸ್ಟಡಿಗೆ ನೀಡಲಾಗಿರಬಹುದು, ಇದು ಪ್ರಶ್ನೆ ಇರೋದು. ಸಹಜವಾಗಿ ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ ಹೆಚ್ಚಿನ ವಿಚಾರಣೆಯ ಅಗತ್ಯ ಇದೆ. ಈ ಪ್ರಕರಣದ ಸಂಪೂರ್ಣ ವಿವರ ಒಪ್ಪಿಸಿದ ಬಳಿಕ ವಿಚಾರಣೆಯ ಅಗತ್ಯತೆಗೆ ಸಂಬಂಧಪಟ್ಟಂತೆ ಒಂದು ಹದಿನೈದು ದಿನಾನೋ ಇಪ್ಪತ್ತು ದಿನಾನೋ ಕಸ್ಟಡಿಗೆ ಬೇಕು ಅಂತ ನ್ಯಾಯಾಧೀಶರ ಮುಂದೆ ಮನವಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಹದಿನೈದು ಇಪ್ಪತ್ತು ದಿನ ಅವರು ಕೇಳಿದಾಗ ಅದರಲ್ಲಿ ನ್ಯಾಯಾಧೀಶರು ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೊಡ್ತಾರೆ ಅದು ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ. ಈಗ ಅಲ್ಲಿ ಏನ್ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ Republic Kannada ತೆರೆದಿಡುವ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೆ. ಎಕ್ಸಾಕ್ಟ್ಲಿ ಸದ್ಯ ನ್ಯಾಯಾಧೀಶರ ಮುಂದೆ ಬಾಂಬರ್ಸ್ ಹಾಜರುಪಡಿಸಿದ್ದಾರೆ NIA ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ನ್ಯಾಯಾಧೀಶರ ನಿವಾಸದ ಮುಂಭಾಗದಿಂದಲೇ ನಮ್ಮ ಪ್ರತಿನಿಧಿ ಸುನಿಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸುನಿಲ್, ನಮಗೆ ಒಂದಷ್ಟು ಪ್ರಶ್ನೆಗಳಿರೋದು, ನೆಕ್ಸ್ಟ್ ಪ್ರೋಸೆಸ್ ಯಾವ ರೀತಿ ಇರುತ್ತೆ? ನ್ಯಾಯಾಧೀಶರ ಮುಂದೆ NIA ಅಧಿಕಾರಿಗಳು ಬಾಂಬರ್ಸ್ ಅನ್ನ ಹಾಜರುಪಡಿಸಿದ್ರು, ಓಕೆ, ನೆಕ್ಸ್ಟ್ ಪ್ರೋಸೆಸ್ ಎಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೇಳ್ಕೊಳ್ಬಹುದು, ಮನವಿ ಮಾಡಬಹುದು?
ಎಸ್ ಶ್ರುತಿ, rameshwaram cafe ಕೇಸಿಗೆ ಸಂಬಂಧಪಟ್ಟಂತೆ ಕೋಲ್ಕತ್ತಾದಲ್ಲಿ ಬಂಧಿತರಾಗಿರುವಂತಹ ಇಬ್ಬರು ಶಂಕಿತ ಉಗ್ರರನ್ನ ಈಗ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಲಾಗಿರುವಂಥದ್ದು. NIA ವಿಶೇಷ ಕೋರ್ಟ್ನ ನ್ಯಾಯಾಧೀಶರ ನಿವಾಸದ ಮುಂದೆ ಇವತ್ತು ಇಬ್ಬರು ಶಂಕಿತ ಉಗ್ರರನ್ನ ಹಾಜರುಪಡಿಸಿರುವಂಥದ್ದು. ಮೊದಲನೇದಾಗಿ ಈ ಟ್ರಾನ್ಸಿಟ್ ವಾರೆಂಟ್ ಏನು ತಗೊಂಡಿರ್ತಾರೆ ಅವರು, ಕೋಲ್ಕತ್ತಾದಿಂದ ಇಲ್ಲಿಗೆ ಕರ್ಕೊಂಬರೋಕ್ಕೆ ತಗೊಂಡಿರ್ತಾರೆ. ಆ ಒಂದು ಟ್ರಾನ್ಸಿಟ್ ವಾರೆಂಟ್ನ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಬಳಿಕ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರಿಬ್ಬರನ್ನು ಕೂಡ ಕಸ್ಟಡಿಗೆ ಪಡ್ಕೊಳ್ಳುವಂತಹ ಪ್ರಾಮುಖ್ಯತೆ ಏನು ಅನ್ನುವಂಥದ್ದು, ಅಂದ್ರೆ ಎಷ್ಟರ ಮಟ್ಟಿಗೆ ಇವರಿಬ್ಬರು ಕೂಡ ಈ ಕೇಸ್ನಲ್ಲಿ ವಿಚಾರಣೆಗೊಳಪಡಿಸುವಂತಹ ಅಗತ್ಯ ಇದೆ ಮತ್ತು ಇವರ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನುವಂಥನ್ನ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿ ಬಳಿಕ ಹೆಚ್ಚಿನ ವಿಚಾರಣೆಗೋಸ್ಕರ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಮನವಿ ಸಲ್ಲಿಸುವಂತ ಒಂದು ಸಾಧ್ಯತೆ ಇರುವಂಥದ್ದು. ಆ ಬಹುತೇಕ ಈ ತರದ ಕೇಸುಗಳಲ್ಲಿ ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡುವಂತಹ ಸಾಧ್ಯತೆ ಇರುತ್ತೆ. ಅದರ ಪ್ರಕಾರ ಆದ್ರೆ ಇವತ್ತಿನಿಂದ ಇನ್ನೂ ಹದಿನಾಲ್ಕು ದಿನಗಳ ಕಾಲ NIA ಕಸ್ಟಡಿಯಲ್ಲಿ ಇಬ್ಬರೂ ಶಂಕಿತ ಉಗ್ರರಿರ್ತಾರೆ ಮತ್ತು ಅವರನ್ನ ವಿಚಾರಣೆಗೊಳಪಡಿಸೋದಕ್ಕೆ NIAಗೆ ಎಲ್ಲ ರೀತಿಯ ಒಂದು ಪ್ರಾವಿಷನ್ಸ್ ಕೂಡ ಇರುತ್ತೆ. ಅಥವಾ ಮತ್ತೊಂದು ಕಡೆಯಲ್ಲಿ ಇಲ್ಲ ಪೊಲೀಸ್ ಕಸ್ಟಡಿ ಕೊಡೋದಕ್ಕೆ ಆಗಲ್ಲ ಅನ್ನುವಂಥದ್ದು ಏನಾದರೂ ಬಂತು ಅಂದ್ರೆ ಆವಾಗ ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸುವಂತಹ ಸಾಧ್ಯತೆ ಇರುತ್ತೆ ಮತ್ತು ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ವೇಳೆ ಹಾಗೇನಾದರೂ ಆದಲ್ಲಿ ಮತ್ತೆ ತಿರ್ಗಾ ಮಂಡೇ ಓಪನ್ ಕೋರ್ಟ್ ಇರುವಂಥ ಟೈಮ್ನಲ್ಲಿ ಇವರಿಬ್ಬರನ್ನು ಕೂಡ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಬಳಿಕ ಮತ್ತೆ ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇದೆರಡೂ ವಿಚಾರಗಳನ್ನ ನೋಡ್ತಾ ಹೋದ್ರೆ ಯಾವುದೇ ಒಂದು ವಿಚಾರಗಳೇ ಆದ್ರೂ ಕೂಡ ಬಹುತೇಕ ಕಸ್ಟಡಿಗೆ ತಗೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಈಗಾಗಲೇ ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ವಿ, ಅವರಿಬ್ಬರನ್ನು ಕೂಡ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಿ ಅದಾದ ಬಳಿಕ ಮತ್ತೆ ಈಗ ಪೊಲೀಸ್ ವ್ಯಾನ್ಗೆ ಕರ್ಕೊಂಡ್ ಬಂದಿದ್ದಾರೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತು ಬಂದೋಬಸ್ತನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು. ಜೊತೆಗೆ ಈಗ ನಾವೇನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಮುಸಾವೀರ್ ಹುಸೇನ್ ಶಾಜೀಬ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ತಲೆ ಮೇಲೆ ಒಂದು ಕಪ್ಪು ಬಟ್ಟೆಯನ್ನು ಹಾಕಿದ್ದಾರೆ. ಅಂದ್ರೆ ಆತನ ಮುಖವನ್ನ ಯಾರು ಕೂಡ ಐಡೆಂಟಿಫೈ ಮಾಡಬಾರ್ದು ಅನ್ನೋದು. ಅದಕ್ಕೂ ಕೂಡ ಒಂದು ಪರ್ಟಿಕ್ಯುಲರ್ ಅಂತ ರೀಸನ್ ಇದೆ. ಐಡೆಂಟಿಟಿ ಪೆರೇಡ್ ನಡೆಯುವಂತಹ ಸಂದರ್ಭದಲ್ಲಿ ಅವರನ್ನ ಈ ಅಕ್ಯೂಸ್ಡ್ ಯಾರು ಇರ್ತಾರೆ ಅವ್ರನ್ನ ವಿಕ್ಟಿಮ್ಸ್ ಐಡೆಂಟಿಫೈ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಆ ಮುಖಕ್ಕೆ ಬಟ್ಟೆಯನ್ನು ಹಾಕುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಇರುವಂಥದ್ದು. ಇದೀಗ ಜುಡಿಷಿಯಲ್ ಬ್ಲಾಕ್ನಲ್ಲಿರುವಂತಹ NIA ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರ ನಿವಾಸಕ್ಕೆ ಇಬ್ಬರು ಶಂಕಿತ ಉಗ್ರರನ್ನು ಕೂಡ ಹಾಜರುಪಡಿಸಲಾಗಿದೆ. ಜೊತೆಗೆ NIA ಅಧಿಕಾರಿಗಳು ಕೂಡ ಇದ್ದಾರೆ, ಸ್ಥಳೀಯ ಪೊಲೀಸರು ಮತ್ತು ಸ್ಥಳದಲ್ಲಿ ಬೇರೆ ಕೇಂದ್ರ ತನಿಖಾ ಸಂಸ್ಥೆಗಳ ಅಧಿಕಾರಿಗಳು ಕೂಡ ಇದ್ದಾರೆ. ಈ ಈ ಪ್ರಕ್ರಿಯೆ ಮುಗಿದ ಬಳಿಕ ಅಂದ್ರೆ ನ್ಯಾಯಾಧೀಶರು ಎಷ್ಟು ದಿನ ಅವರನ್ನ ಪೊಲೀಸ್ ಕಸ್ಟಡಿಗೆ ಕೊಡ್ತಾರಾ ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಕೊಡ್ತಾರಾ ಅನ್ನುವಂಥದ್ರ ಮೇಲೆ ನೆಕ್ಸ್ಟ್ ಮುಂದಿನ ಒಂದು ನಡೆ ಡಿಪೆಂಡ್ ಆಗಿರುವಂಥದ್ದು. ಒಂದು ವೇಳೆ ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ ಅನ್ನುವಂಥದ್ದು ಆದಲ್ಲಿ ಮತ್ತೆ ವಾಪಸ್ ಮಡಿವಾಳದಲ್ಲಿರುವಂತಹ ಇಂಟ್ರಾಗೇಷನ್ ಸೆಂಟರ್ಗೆ ಅವ್ರನ್ನ ಕರ್ಕೊಂಡು ಹೋಗಲಾಗತ್ತೆ ಮತ್ತು ಅಲ್ಲಿ NIA ಅಧಿಕಾರಿಗಳು ಇವರಿಬ್ಬರನ್ನು ಕೂಡ rameshwaram cafe ಕೇಸ್ ಸಂಬಂಧ ವಿಚಾರಣೆಗೆ ಒಳಪಡಿಸುವಂಥದ್ದು. ಸೊ ಸದ್ಯಕ್ಕೆ ಇದು ಈ ಒಂದು ಹಂತದಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಗಳು. ಇದನ್ನು ಹೊರತುಪಡಿಸಿದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಂಧಿತರಾಗಿರುವಂತಹ ಇಬ್ಬರು ಶಂಕಿತ ಉಗ್ರರನ್ನ ವಿಚಾರಣೆಗೆ ಒಳಪಡಿಸೋದಕ್ಕೆ ಕೇವಲ NIA ಮಾತ್ರ ಅಲ್ಲ, ಭಾರತದ ಬೇರೆ ಬೇರೆ ಕೇಂದ್ರದ ತನಿಖಾ ಸಂಸ್ಥೆಗಳು, ಅದೇ ರೀತಿ ಬೇರೆ ರಾಜ್ಯಗಳ ತನಿಖಾ ಸಂಸ್ಥೆಯ ಅಧಿಕಾರಿಗಳು ಕೂಡ ಬೆಂಗಳೂರಿಗೆ ಬಂದಿದ್ದಾರೆ. ಇಡೀ ಕೇಸ್ನಲ್ಲಿ ಅಬ್ದುಲ್ ಮತೀನ್ ತಾಹಾ ಅನ್ನುವಂತಹ ಸಸ್ಪೆಕ್ಟೆಡ್ ಟೆರರಿಸ್ಟ್ ಏನಿದ್ದಾನೆ, ಈತನ ಪಾತ್ರ ತುಂಬಾನೇ ದೊಡ್ಡದಿರುವಂಥದ್ದು. ಯಾಕೆಂದ್ರೆ ಇದು ಕೇವಲ ಒಂದು rameshwaram cafe ಬ್ಲಾಸ್ಟಿಗೆ ಸಂಬಂಧಪಟ್ಟಂತೆ ಮಾತ್ರ ಸೀಮಿತ ಆಗಿರುವಂತಹ ವ್ಯಕ್ತಿ ಅಲ್ಲ, ಅಥವಾ ಆ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಮಾತ್ರ ಅಬ್ದುಲ್ ಮತೀನ್ ತಾಹಾನನ್ನ ವಿಚಾರಣೆಗೊಳಪಡಿಸಬೇಕಾದಂತಹ ವಿಚಾರಗಳು ಕೂಡ ಅಲ್ಲ. ಇಡೀ ದಕ್ಷಿಣ ಭಾರತದ ಮಟ್ಟಿಗೆ ಆಗಿರುವಂತಹ ಭಯೋತ್ಪಾದಕ ಕೃತ್ಯಗಳಿಗೆ ಸಂಬಂಧಪಟ್ಟಂತೆ ನೋಡೋದಿದ್ರೆ ಅಬ್ದುಲ್ ಮತೀನ್ ಪಾತ್ರ ತುಂಬಾನೇ ದೊಡ್ಡದಾಗಿರುವಂಥದ್ದು. ಆ ಇದೀಗ ಆ ನ್ಯಾಯಾಧೀಶರ ನಿವಾಸದಿಂದ ಆ ಇಬ್ಬರು ಶಂಕಿತ ಉಗ್ರರು ಅಬ್ದುಲ್ ಮತೀನ್ ತಾಹಾ ಮತ್ತು ಮುಸಾವಿರ್ ಹುಸೇನ್ ಶಾಜಿಬ್ ಇಬ್ಬರನ್ನು ಕೂಡ ಆ ಪೊಲೀಸರು ಹೊರಗಡೆ ಕರ್ಕೊಂಡ್ ಬಂದಿದ್ದಾರೆ. ಮತ್ತೆ ಆ ಒಂದು ವ್ಯಾನಿಗೆ ಇಬ್ಬರನ್ನು ಕೂಡ ಹತ್ತಿಸ್ಕೊಂಡಿದ್ದಾರೆ. ಜೊತೆಗೆ ಎಸ್ಕಾಟ್ಗೋಸ್ಕರ ಎನ್ಗಳು ಕೂಡ ತಯಾರಾಗಿದ್ದಾರೆ. ಬಹುಶಃ ಆ ಇಲ್ಲಿಂದ ಮತ್ತೆ ಅವರನ್ನ ಆ ವಾಪಸ್ ಕರ್ಕೊಂಡು ಹೋಗುವಂತಹ ಸಾಧ್ಯತೆ ಇರುವಂತದ್ದು. ನಾವೇನೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಅವ್ರನ್ನ ವಾಪಸ್ ಕರ್ಕೊಂಡು ಹೋಗೋದಕ್ಕೆ ಆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ.
ಇಬ್ಬರು ಶಂಕಿತ ಉಗ್ರರನ್ನು ಕೂಡ ಮತ್ತೆ ಪೊಲೀಸ್ ವ್ಯಾನ್ಗೆ ಹತ್ತಿಸಲಾಗಿದೆ. ಮುಸಾವೀರ್ ಹುಸೇನ್ ಶಾಜಿಬ್ ಮತ್ತು ಅಬ್ದುಲ್ ಮತೀನ್ ತಾಹಾ ಇಬ್ಬರನ್ನು ಕೂಡ ಇದೀಗ ಅವರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಗೊತ್ತಾಗಬೇಕಾಗಿದೆ. ಒಂದು ವೇಳೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದ್ದೇ ಆದಲ್ಲಿ ಮತ್ತೆ ಮಡಿವಾಳದಲ್ಲಿರುವಂತಹ ಇಂಟ್ರಾಗೇಷನ್ ಸೆಂಟರ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಏನಾದರೂ ಒಪ್ಪಿಸಿದ್ದಲ್ಲೇ ಆದಲ್ಲಿ ಅವರಿಬ್ಬರನ್ನು ಕೂಡ ಪರಪ್ಪನಗ್ರಹಾರದ ಪರಪ್ಪನಗ್ರಹಾರಕ್ಕೆ ಕರ್ಕೊಂಡೋಗಿ ಸೋಮವಾರದವರೆಗೂ ಕೂಡ ಅಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬೇಕಾದಂತಹ ಒಂದು ಅಗತ್ಯ ಇರುವಂಥದ್ದು. ಸದ್ಯಕ್ಕೆ ಆ ಒಳಗಡೆ ಏನಾಗಿದೆ ಅನ್ನುವಂಥ ಒಂದು ಡೆವಲಪ್ಮೆಂಟ್ ಇನ್ನೂ ಕೂಡ ಗೊತ್ತಾಗಿಲ್ಲ.
ಓಕೆ
ಎನ್ I ಅಧಿಕಾರಿಗಳು ಇಬ್ಬರನ್ನು ಕೂಡ ಹಾಜರುಪಡಿಸಿದ್ದಾರೆ. ಆದ್ರೆ ಆ ಏನಾಗಿದೆ, ಅವ್ರನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಲಾಗಿದೆ ಅನ್ನುವಂಥದ್ದು ಮಾತ್ರ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥದ್ದು. ಶ್ರುತಿ, ಈ ಸಂಬಂಧಪಟ್ಟಂತೆ ಆ ಈಗ ಸದ್ಯಕ್ಕೆ ನೋಡಿ ವಾಪಸ್ ಕರ್ಕೊಂಡು ಹೋಗೋದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೋತಿದ್ದಾರೆ. ಗೇಟ್ ಬಳಿ ಕೂಡ ಪೊಲೀಸರು ಹಾಜರಿದ್ದಾರೆ. ಅದೇ ರೀತಿಯಲ್ಲಿ ಆ ಮುಂದುಗಡೆ ಒಂದು ವೆಹಿಕಲ್ ಮತ್ತು ಹಿಂದುಗಡೆ ಒಂದು ವೆಹಿಕಲ್, ಎರಡೂ ವೆಹಿಕಲ್ಗಳು ಕೂಡ. ಯಾಕೆಂದ್ರೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ನೋಡೋದಿದ್ರೆ ಇವರಿಬ್ಬರು ಕೂಡ ಅಕ್ಯೂಸ್ಗಳಾದ್ರೂ ಕೂಡ ಇದರಲ್ಲಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಮತ್ತು ಅವರ ಸೇಫ್ಟಿಯನ್ನು ನೋಡ್ಕೋಬೇಕಾಗಿರುವಂತಹ ಅಗತ್ಯ ಕೂಡ ಪೊಲೀಸರಿಗೆ ಇರುವಂಥದ್ದು. ಆ ಕೇವಲ ಇದೊಂದು ಕೇಸುಗಳಿಗೆ ಸಂಬಂಧಪಟ್ಟಂತೆ ಮಾತ್ರವಲ್ಲ, ದಕ್ಷಿಣ ಭಾರತದಲ್ಲಿ ನಡೆದಿರುವಂತಹ ಹಲವಾರು ಭಯೋತ್ಪಾದಕ ಕೃತ್ಯಗಳಿಗೆ ಸಂಬಂಧಪಟ್ಟಂತೆ ಇವರಿಬ್ಬರನ್ನು ಕೂಡ ಆ ವಿಚಾರಣೆ ಮಾಡಬೇಕಾದಂತಹ ಒಂದು ಅಗತ್ಯ ಕೂಡ ಇರೋದ್ರಿಂದಾಗಿ ಅವರ ಸೇಫ್ಟಿಯನ್ನು ಕೂಡ ನೋಡ್ಕೋಬೇಕಾಗಿರುವಂಥದ್ದು ಪೊಲೀಸರಿಗಿರುವಂತಹ ದೊಡ್ಡ ಸವಾಲು. ಅದೇ ಒಂದು ಕಾರಣಕ್ಕೋಸ್ಕರ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಈ ಒಂದು ಜುಡಿಷಿಯಲ್ ಲೇಔಟ್ ಬಳಿ ಮಾಡಲಾಗಿರುವಂಥದ್ದು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಈ ಒಂದು ಸ್ಥಳದಲ್ಲಿ ಹಾಜರಿದ್ದಾರೆ. ಸೊ ಈ ಈ ಎಲ್ಲ ಡೆವಲಪ್ಮೆಂಟ್ಗಳ ಮಧ್ಯೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಇವರಿಬ್ಬರ
ಓಕೆ ಫೈನ್ ಸುನೀಲ್, ಈಗ ಮಾಹಿತಿ ಪಡೆದುಕೊಳ್ಳಿ. ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆಯಾ ಅಥವಾ ಕಸ್ಟಡಿಗೆ ನೀಡಲಾಗಿದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ಳಿ. ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಆ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತೀವಿ. ಈಗ ಎಕ್ಸಾಕ್ಟ್ಲಿ ಏನ್ ಬೆಳವಣಿಗೆ ಆಯ್ತು ಅನ್ನೋದನ್ನ ಗಮನಿಸಿದ್ವಿ. ಬಾಂಬರ್ಸ್ ಇಬ್ಬರನ್ನ ಕೂಡ ಕರೆತಂದ್ರು ನ್ಯಾಯಾಧೀಶರ ನಿವಾಸಕ್ಕೆ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಕಂಪ್ಲೀಟ್ ಆಗಿ ಪ್ರಕರಣದ ವಿವರವನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ NIA ಅಧಿಕಾರಿಗಳು. ಯಾವಾಗ ಈ ಬಾಂಬ್ ಸ್ಫೋಟ ಆಯ್ತು, ಅಲ್ಲಿಂದ ಇವರು ಎಲ್ಲೆಲ್ಲಿ ಓಡಾಡಿದ್ರು, ಯಾವ ರೀತಿ ತಲೆಮರೆಸ್ಕೊಂಡ್ರು, ನಂತರ ಇವರ ಬಂಧನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರವನ್ನ NIA ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ ನೀಡಿದ್ರು. ಅದಾದ ಬಳಿಕ ಬಾಂಬರ್ಸ್ ಅನ್ನ ಅಂದ್ರೆ ಶಂಕಿತ ಉಗ್ರರನ್ನ ಕೆಲ ಕಾಲ ಕಸ್ಟಡಿಗೆ ಕೇಳಿದ್ದಾರೆ NIA ಅಧಿಕಾರಿಗಳು. ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನಂತರ ಅವ್ರನ್ನ ವಾಪಸ್ ಹೊರಗಡೆ ಕರೆತರಲಾಗಿದೆ. ಬಟ್ ಈಗಿರುವಂತಹ ಪ್ರಶ್ನೆ, ಶಂಕಿತ ಉಗ್ರರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆಯಾ ಅಥವಾ NIA ಅಧಿಕಾರಿಗಳ ಕಸ್ಟಡಿಗೆ ನೀಡಲಾಗಿದೆಯಾ ಹೆಚ್ಚಿನ ವಿಚಾರಣೆಗೆ ಅನ್ನೋದು ಪ್ರಶ್ನೆ ಇದೆ. ಇನ್ನಷ್ಟೇ ಮಾಹಿತಿ ಸಿಗಬೇಕು. ನಮ್ಮ ಪ್ರತಿನಿಧಿ ಸುನೀಲ್ ಸ್ಪಾಟ್ ಇಂದಲೇ ಮಾಹಿತಿ ಕೊಡ್ತಾ ಇದ್ರು, ಇಂಚಿಂಚು ಮಾಹಿತಿನ ಕೂಡ ಕಲೆ ಹಾಕ್ತಿದ್ದಾರೆ. ಸೊ ಕೆಲವೇ ಕ್ಷಣಗಳಲ್ಲಿ ಶಂಕಿತ ಉಗ್ರರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆಯಾ ಅಥವಾ ಕಸ್ಟಡಿಗೆ ನೀಡಲಾಗಿದೆಯಾ, ಆ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಬಿಡುತ್ತೆ. ಬಟ್ ಇಂತಹ ಪ್ರಕರಣಗಳಲ್ಲಿ ಹೆಚ್ಚಿನ ಸಾಧ್ಯತೆ ಇರೋದು ಅವ್ರನ್ನ ಕಸ್ಟಡಿಗೆ ನೀಡಲಾಗಿರುತ್ತೆ ಅಂತ. ಕಾರಣ ಹೆಚ್ಚಿನ ವಿಚಾರಣೆಯ ಅಗತ್ಯ ಇದೆ ಈ ಪ್ರಕರಣದಲ್ಲಿ ಅಂತ. ಬರೀ Rameshwaram ಕೆಫೆಯ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ವಿಚಾರಣೆ ಆಗುತ್ತಾ ಅಂದ್ರೆ ಖಂಡಿತ ಇಲ್ಲ. ಹಲವಾರು ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿರುವಂತ ವಿಚಾರ ಇರೋದ್ರಿಂದ ನಾಲ್ಕು ವರ್ಷದಿಂದ ಈ ತಾಹ ಅಂದ್ರೆ ಮಾಸ್ಟರ್ ಮೈಂಡ್ ಇದ್ದಾನಲ್ಲ Rameshwaram ಕೆಫೆಯ ಕೆಫೆಯ ಬಾಂಬ್ ಸ್ಫೋಟದ ರೂವಾರಿ, ಈ ತಾಹಾ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿನ ಕಲೆ ಹಾಕಬೇಕಾಗಿದೆ NIA ಅಧಿಕಾರಿಗಳು. ನಾಲ್ಕು ವರ್ಷದಿಂದ ತಲೆ ಮರೆಸ್ಕೊಂಡಿದ್ದ ಕರ್ನಲ್ ಅಣತಿ ಅಂತೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದ. ಆದ್ರೆ ನಿಜಕ್ಕೂ ಕರ್ನಲ್ ಅನ್ನುವಂಥ ವ್ಯಕ್ತಿ ಇದ್ದಾನ? ಯಾವ ಸಂಘಟನೆಯ ಅಣತಿಯಂತೆ ಇವರೆಲ್ಲ ಕೆಲಸ ಮಾಡ್ತಾ ಇದ್ರು? ಹೇಗೆ ಟ್ರೈನ್ ಅಪ್ ಮಾಡಿದ್ದಾರೆ? ಇವ್ರಷ್ಟೇನಾ ಅಂದ್ರೆ ಖಂಡಿತ ಇಲ್ಲ. ಇದು ದೊಡ್ಡ ಮಟ್ಟದ ಜಾಲ ಆಗಿರುತ್ತೆ, ಚೈನ್ ಸಿಸ್ಟಮ್ ತರ. ಈ ಸಂಘಟನೆಯ ಅಡಿಯಲ್ಲಿ ಕೆಲವರನ್ನ ಇವರು ಟ್ರೈನ್ ಅಪ್ ಮಾಡಿರ್ತಾರೆ. ರಾಜ್ಯ ದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನ ಎಸ್ಕೋದಕ್ಕೆ ಅಂತಾನೆ ಒಂದಷ್ಟು ಜನರನ್ನ ತಯಾರು ಮಾಡ್ಬಿಟ್ಟಿರ್ತಾರೆ.